ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ತುಂಬಾ ಜನ ಹೇಳೋದು ಕೇಳ್ತಾ ಇದೀವಲ್ವಾ, ನಮ್ಮ ಹತ್ರ ಅಂತೂ ತುಂಬಾ ಜನ ಬರ್ತಾ ಇರ್ತಾರೆ, ತುಂಬಾ ಕ್ಲೈಂಟ್ಸ್ ಹೇಳ್ತಾ ಇರ್ತಾರೆ, ನಾವು ಭೂಮಿ ತಗೊಳ್ಬೇಕು ಅಂತಿದ್ವಿ, ಅಥವಾ ಒಂದ್ ಮನೆ ಕಟ್ಟಬೇಕು ಅಂತಿದ್ವಿ, ಅಥವಾ ಒಂದು ಸೈಟ್ ತಗೊಳ್ಬೇಕು ಅಂತಿದ್ವಿ, ಅದು ನಮ್ಮ ಕೈನಲ್ಲಿ ಒಂದ್ ಅಡಿ ಭೂಮಿ ತಗೊಳಕ್ ಆಗ್ತಾ ಇಲ್ಲ, ಎಷ್ಟೋ ವರ್ಷ ಪ್ರಯತ್ನ ಪಡ್ತಾ ಇದ್ವಿ, ಎಷ್ಟೋ ದುಡಿತಾ ಇದ್ವಿ, ಕಷ್ಟಪಟ್ಟು ದುಡಿತಾ ಇದ್ವಿ, ಅಥವಾ ನಮ್ಮ ಅಪ್ಪ ಅಮ್ಮ ಆಸ್ತಿನೂ ಬರ್ತಾ ಇಲ್ಲ ನಮಗೆ, ನಮ್ಮ ಪೂರ್ವಾರ್ಜಿತ ಆಸ್ತಿ ಬರ್ತಾ ಇಲ್ಲ, ಪಿತ್ರಾರ್ಜಿತ ಆಸ್ತಿ ಬರ್ತಾ ಇಲ್ಲ, ನಾವು ತಗೊಳ್ಬೇಕು ಅಂದ್ರೂ ಆಗ್ತಾ ಇಲ್ಲ, ನಮಗ್ ಭೂಮಿ ಯೋಗ ಇದೆಯೋ ಇಲ್ವೋ, ತುಂಬಾ ಕಷ್ಟ ಪಡ್ತಾ ಇದ್ವಿ. ಏನೇ ಕಷ್ಟಪಟ್ಟು ಭೂಮಿ ತಗೊಂಡ್ರು ಸೈಟ್ ತಗೊಂಡ್ರು ಅದ್ರ ಏನೋ ಒಂದು ಅದು ಕೇಸ್ ಆಗುತ್ತೆ, ಅಥವಾ ಅದರಿಂದ ದುಡ್ಡು ಬರೋದಿಲ್ಲ, ಅದು ನಿಂತು ಹೋಗುತ್ತೆ, ನಮ್ಮ ಹೆಸ್ರಿಗೆ ಆಗೋದೇ ಇಲ್ಲ ಅಂತ ತುಂಬಾ ಜನ ಹೇಳ್ತಾ ಇರ್ತಾರೆ. ಇದಕ್ಕೆಲ್ಲ ಕಾರಣ ಏನು? ಪಿತೃದೋಷ ಇದೆಯಾ, ಸರ್ಪದೋಷ ಇದೆಯಾ, ಯಾವ ದೋಷ ಇದೆ ಇದಕ್ಕೆ? ಅಥವಾ ಈ ಸ್ವಯಂಕೃತ ಅಪರಾಧಗಳ ಪೂರ್ವ ಜನ್ಮದ ಏನು ಸುಕೃತನೋ ಅಥವಾ ಕುಕರ್ಮನೋ ಅಂತ ಹೇಳ್ಬೋದು. ಒಂದ ಇದಕ್ಕೆ ಜಾತಕದಲ್ಲಾದ್ರೆ ಕುಂಡಲಿ ಅಂತ ನೋಡ್ತಾರೆ, ಅಥವಾ ಜನ್ಮ ದಿನಾಂಕದಿಂದ ನೋಡ್ತಾರೆ. ಜನ್ಮ ದಿನಾಂಕವನ್ನ ತಗೊಂಡು ಕುಂಡಲಿಯಲ್ಲಿ ನೋಡ್ತಾರೆ. ಜಾತಕದಲ್ಲಿ ಕುಂಡಲಿಯಲ್ಲಿ ಎರಡನೇ ಮನೆ ಅಥವಾ ನಾಲ್ಕನೇ ಮನೆಯಲ್ಲಿ ಮಂಗಳ ಮತ್ತು ಶನಿ ಏನಾದ್ರೂ ದುರ್ಬಲವಾಗಿದ್ರೆ ಭೂಮಿ ಯೋಗ ಇರೋದಿಲ್ಲ. ಮಂಗಳ ಗ್ರಹ ನೀಚ ಸ್ಥಾನದಲ್ಲಿದ್ರೆ, ದುರ್ಬಲವಾಗಿದ್ರೆ ಅವ್ರಿಗೆ ಭೂಮಿ ಯೋಗ ಬರೋದೇ ಇಲ್ಲ. ತುಂಬಾ ಕಷ್ಟ ಪಡ್ತಾ ಇರ್ತಾರೆ, ಭೂಮಿಯನ್ನ ಮಾಡ್ಕೊಳಕ್ ಆಗೋದಿಲ್ಲ, ಒಂದು ಅಡಿನೂ ಭೂಮಿನ ತಗೊಳಕ್ ಆಗೋದಿಲ್ಲ, ಅಥವಾ ತಗೊಂಡ್ರು ಅದು ಕಷ್ಟ ನಷ್ಟ, ಅದು ಏಳಿಗೆ ಆಗೋದೇ ಇಲ್ಲ, ಅಭಿವೃದ್ಧಿ ಅನ್ನೋದೇ ಇರೋದಿಲ್ಲ. ಅದು ಅವ್ರ ಹೆಸರಲ್ಲಿ ಆ ಇರೋವರೆಗೂ ಅದು ಕಷ್ಟಗಳಿಗೆ ಬಾಲಾಗ್ತಾನೆ ಇರ್ತಾರೆ, ಯಾವುದೋ ರೀತಿಯಲ್ಲಿ ಮೋಸಕ್ಕೆ ಒಳಗಾಗ್ತಾ ಇರ್ತಾರೆ. ಇಂಥವ್ರು ಎಲ್ಲರೂ ಸಹ ನೋಡ್ಬೇಕು, ಕೇಳ್ಬೇಕು. ಎಷ್ಟೋ ಜನ ಹೇಳ್ತಾರೆ, ನಮ್ಮಪ್ಪ ದುಡಿದ್ರು ಬರ್ತಾ ಇಲ್ಲ, ನಾವು ದುಡಿದ್ರು ಬರ್ತಾ ಇಲ್ಲ ಅಂತ ಹೇಳೋರೆಲ್ಲರೂ ಸಹ ಅವರ ಡೇಟ್ ಆಫ್ ಬರ್ತನ್ನು ಸಹ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಈಗ ಹೇಳಿದ್ದು ಜಾತಕದಲ್ಲಿ ಈ ರೀತಿ ದೋಷ ಇದ್ರೆ ಮಾಡ್ಕೊಳಕ್ಕಾಗಲ್ಲ. ಇನ್ನು ಸಂಖ್ಯಾಶಾಸ್ತ್ರದ ಪ್ರಕಾರ ಎರಡು ಐದು ಎಂಟು ಅಂದ್ರೆ ನಿಮ್ಮ ಹುಟ್ಟಿದ ದಿನಾಂಕ, ತಿಂಗಳು ಮತ್ತು ವರ್ಷದಲ್ಲಿ ಈ ನಮ್ ಈ ಸಂಖ್ಯೆಗಳು ಇದೆಯಾ ಅಂತ ನೋಡ್ಕೊಳ್ಳಿ. ಎರಡು ಅಂದ್ರೆ ಎರಡು ಇದೆಯಾ ಅಥವಾ ಐದು ಇದೆಯಾ ಅಥವಾ ಎಂಟು ಇದೆಯಾ ನೋಡ್ಕೊಳ್ಳಿ. ಈ ಮೂರು ಸಂಖ್ಯೆಗಳು ಯಾವ್ದಾದ್ರೂ ಒಂದು ಸಂಖ್ಯೆ ಯಾವ್ದಾದ್ರು ಹುಟ್ಟಿದ ದಿನಾಂಕದಲ್ಲಿ ಇದ್ರೆ ಅವ್ರಿಗೆ ಭೂಮಿ ರಾಜಯೋಗ ಇರುತ್ತೆ ಅಂತ ಹೇಳಿ ಅವ್ರು ತಗೊಂಡೇ ತಗೊಳ್ತಾರೆ. ಯಾವುದೋ ಒಂದು ವರ್ಷದಲ್ಲಿ ಅವ್ರಿಗೆ ಭೂಮಿ ಯೋಗ ಇದ್ದೇ ಇರುತ್ತೆ, ಆಸ್ತಿ ಯೋಗ ಇರುತ್ತೆ, ಮನೆ ಕಟ್ಕೊಳ್ಬೋದು, ಸೈಟ್ ತಗೊಳ್ಬಹುದು, ರಿಯಲ್ ಎಸ್ಟೇಟ್ ಉದ್ಯಮವನ್ನು ಮಾಡ್ಕೊಳ್ಬೋದು. ಅದ್ರಲ್ಲಿ ಇನ್ವೆಸ್ಟ್ ಮಾಡಿದಾಗ ಅವರು ಹಣವನ್ನ ಬಾಚ್ಕೊಳ್ತಾರೆ. ಎರಡು ಐದು ಎಂಟು ಸಂಖ್ಯೆ ಇದ್ರೆ ಅಂದ್ರೆ ಈಗ ಯಾವ್ದು ಇಪ್ಪತ್ತೊಂದು ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ಮೂರು ಅಂತ ಇಟ್ಕೊಳ್ಳೋಣ, ಅದ್ರಲ್ಲಿ ಇಪ್ಪತ್ತೊಂದರಲ್ಲಿ ಎರಡಿದೆ. ಸೊ ಹಾಗೆ ಅಥವಾ ಅದು ತಿಂಗಳಲ್ಲಿರ್ಬೋದು, ದಿನಾಂಕದಲ್ಲಿರ್ಬೋದು, ವರ್ಷದಲ್ಲಿರ್ಬೋದು, ಇದೆಲ್ಲವಲ್ಲ ನೋಡಿಕೊಂಡಾಗ ನೀವು ಎರಡು ಅನ್ನೋ ಸಂಖ್ಯೆ ಅಥವಾ ಐದು ಅನ್ನೋ ಸಂಖ್ಯೆ ಎಲ್ಲಾದ್ರೂ ಬರ್ಬೋದು. ಇದ್ರೆ ಖಂಡಿತ ಅವ್ರಿಗೆ ಆ ಯೋಗ ಇರುತ್ತೆ. ಕೆಲವ್ರು ಹೇಳ್ಬೋದು ಈಗ ಆ ಸಂಖ್ಯೆ ಇದೆ ಆದ್ರೆ ನಾವು ಭೂಮಿ ತಗೊಳ್ತಾ ಇಲ್ಲ ಅಂತ. ಆವಾಗ ಜಾತಕವನ್ನ ಪರಿಶೀಲನೆ ಮಾಡ್ಕೊಳ್ಳಿ. ಬೇರೆ ರೀತಿಯ ತೊಂದರೆಗಳು ಇದೆಯಾ, ಸಮಸ್ಯೆಗಳಿದೆಯಾ ನೀವು ತಗೊಳಕ್ ಆಗದೆ ಇರೋದಕ್ಕೆ ಅಂತ ಪರೀಕ್ಷೆ ಮಾಡ್ಕೊಳ್ಳಿ. ಕೆಲವರಿಗೆ ಈ ಸಂಖ್ಯೆ ಇಲ್ಲ ಅಂತಂದ್ರು ಭೂಮಿ ಯೋಗ ಇದೆ ಅಂತಂದ್ರೆ ಜಾತಕದಲ್ಲಿ ಮಂಗಳ ಮತ್ತು ಶನಿ ಬಲವಾಗಿದ್ದಾರೆ ಅಂತ ಅರ್ಥ.
ಅಥವಾ ನೀವು ಎಷ್ಟೋ ವರ್ಷಗಳಿಂದ ತಗೊಳ್ಬೇಕು, ಸೈಟ್ ತಗೊಳ್ಬೇಕು, ಮನೆ ತಗೊಳ್ಬೇಕು, ಭೂಮಿ ತಗೊಳ್ಬೇಕು, ನಾವು ಮಾಡ್ಕೊಳ್ಬೇಕು ಅನ್ನೋ ಒಂದು ಛಲದಲ್ಲಿ ಭಗವಂತನಲ್ಲಿ ಪ್ರಾರ್ಥನೆಯನ್ನ ಮಾಡಿರ್ಬೋದು, ದೃಢ ಸಂಕಲ್ಪವನ್ನ ಮಾಡ್ಕೊಂಡಿರ್ಬೋದು, ಪ್ರಯತ್ನವನ್ನ ಪಟ್ಟಿರಬಹುದು, ಆ ನಿಟ್ಟಿನಲ್ಲಿ ಒಳ್ಳೆ ಆಲೋಚನೆ ಮಾಡಿರ್ಬೋದು, ಅದಕ್ಕೋಸ್ಕರ ತಗೊಂಡಿರ್ಬೋದು. ಅಂದ್ರೆ ಹಣೆ ಬರಹವನ್ನ ಬದಲಾಯಿಸ್ಕೊಂಡಿರ್ಬೋದು. ಇದು ಒಂದಕ್ಕೊಂದು ನೋಡ್ಕೊಳ್ತಾ ಹೋಗಿ. ಎಷ್ಟೋ ಜನ ತಗೊಳ್ಬೇಕು ಅಂತಂದಾಗ ಈ ಯೋಗದಲ್ಲಿದ್ದಾರ, ಈ ತರ ಆ ಏನು ಬಲ, ಗ್ರಹ ಬಲ ಇಲ್ವಾ, ಅಥವಾ ಈ ಸಂಖ್ಯಾ ಶಾಸ್ತ್ರ ಪ್ರಕಾರ ಇದು ಸಂಖ್ಯೆಗಳಿದೆಯಾ, ಅಥವಾ ಇದ್ಯಾವುದು ಇಲ್ದಿದ್ರು ಅವರು ಆ ಯೋಗದಲ್ಲಿ ಇದ್ದಾರೆ ಅನ್ನೋದಾದ್ರೆ ಅವರ ಇಚ್ಛಾಶಕ್ತಿ ಜಾಸ್ತಿ ಇರಬಹುದು. ಒಟ್ಟಿನಲ್ಲಿ ಹುಟ್ಟಿದಾಗ್ಲಿಂದ ಸಾಯೋ ಒಳಗಡೆ ಆ ಭೂಮಿ ಯೋಗ ಇದೆಯಾ ಅಂತ ಇದೆಲ್ಲವನ್ನ ಮಾಡಿ ನೋಡಿ ತಿಳ್ಕೊಳ್ಬಹುದು. ಜೊತೆಗೆ ಕೋರ್ಟು ಕೇಸು ಈ ತರದೊಂದು ಸಮಸ್ಯೆಗಳಿರುತ್ತೆ, ಆಸ್ತಿ ಭಾಗ ಆಗ್ತಾ ಇರೋದಿಲ್ಲ, ಅಥವಾ ಯಾವುದೋ ಒಂದು ತಗೊಳಕ್ ಹೋದಾಗ ಲಿಟಿಗೇಷನ್ಸ್ ಇರುತ್ತೆ, ತಗೊಳ್ಳುವಾಗ ಮೋಸಕ್ಕೆ ಒಳಗಾಗ್ತಾ ಇರ್ತಾರೆ. ಇಂಥದ್ದೆಲ್ಲ ಆಗಬಾರ್ದು ಅನ್ನೋದಾದ್ರೆ ಏನಾದ್ರೂ ಖರೀದಿ ಮಾಡ್ಬೇಕು ಅಂತಂದಾಗ ಭೂಮಿ, ಆಸ್ತಿ ಅಥವಾ ಮನೆ ಅಂತದ್ದು ಶುಕ್ರವಾರದಲ್ಲಿ ಖರೀದಿ ಮಾಡ್ಬೇಕು. ಆ ನಕ್ಷತ್ರ ಯೋಗ ಎಲ್ಲವನ್ನ ನೋಡ್ಕೊಳ್ಬೇಕು, ಸಮಯವನ್ನ ನೋಡ್ಕೊಂಡು ತಗೊಳ್ಬೇಕಾಗುತ್ತೆ. ಶುಕ್ರವಾರ ತುಂಬಾ ಒಳ್ಳೆ ದಿನ. ಮತ್ತೆ ಭೂಮಿ ಯೋಗ ಬೇಕು ಅನ್ನೋರೆಲ್ಲರೂ ಸಹ ಆಸ್ತಿ ಮಾಡ್ಬೇಕು ಅನ್ನೋರು ಮಹಾಲಕ್ಷ್ಮಿಯನ್ನ ಆರಾಧನೆ ಮಾಡ್ಕೊಳ್ಬೇಕು. ಮತ್ತೆ ಅಲ್ಲಿರ್ತಕ್ಕಂಥ ಎಡರು ತೊಡರುಗಳನ್ನು ದೂರ ಮಾಡ್ಕೊಳ್ಬೇಕು. ಸಮಸ್ಯೆಗಳು ಬರಬಾರ್ದು ಅನ್ನೋದಾದ್ರೆ ದುರ್ಗಾದೇವಿಯನ್ನ ಪ್ರತಿದಿನ ಜಪ ಮಾಡ್ಕೊಳ್ಬೇಕು. ಓಂ ಹ್ರೀಂ ದಂ ದುರ್ಗಾಯೈ ನಮಃ ಅಂತ ಸಾವಿರದ ಎಂಟು ಸಲ ಪ್ರತಿನಿತ್ಯ ಜಪ ಮಾಡ್ಕೊಳ್ಬೇಕು. ಹಾಗೆ ಹನುಮಂತನ ದೇವಸ್ಥಾನಕ್ಕೆ ಹೋಗ್ಬೇಕು. ಸಿಂಧೂರವನ್ನ, ಕೆಂಪು ಹೂಗಳನ್ನ ಕೊಟ್ಟು ಅಥವಾ ಲಡ್ಡು ಅಥವಾ ಬೂಂದಿಯನ್ನು ಕೊಟ್ಟು ಪ್ರಾರ್ಥನೆಯನ್ನ ಮಾಡ್ಕೊಂಡ್ ಬರ್ಬೇಕು. ಆಸ್ತಿ ಅಥವಾ ಭೂಮಿ, ಮನೆಯಲ್ಲಿರ್ತಕ್ಕಂಥ ಅಥವಾ ಸೈಟ್ ಮೇಲೆ ಇರ್ತಕ್ಕಂಥ ಸಮಸ್ಯೆಗಳೆಲ್ಲವೂ ದೂರ ಆಗುತ್ತೆ. ಇದನ್ನ ಮಂಗಳವಾರದಲ್ಲಿ ಮಾಡಿದ್ರೆ ಒಳ್ಳೇದು. ಯಾಕಂದ್ರೆ ಮಂಗಳ ಗ್ರಹವನ್ನ ಬಲಪಡಿಸ್ಕೊಳ್ಬೇಕು. ಮತ್ತೆ ಅಗತ್ಯ ಇರ್ತಕ್ಕಂಥವ್ರಿಗೆ ದಾನವನ್ನ ಕೊಡ್ಬೇಕು. ಭಾನುವಾರಗಳಲ್ಲಿ ಬೆಲ್ಲವನ್ನ ಹಸುವಿಗೆ ತಿನ್ನಿಸ್ಬೇಕು. ಮೀನುಗಳಿಗೆ ಆಹಾರವನ್ನ ಹಾಕ್ಬೇಕು. ಇನ್ನು ಕುಟುಂಬದಲ್ಲಿರ್ತಕ್ಕಂಥ ಸದಸ್ಯರೆಲ್ಲರೂ ಸಮ ಪ್ರಮಾಣದಲ್ಲಿ ಹಣವನ್ನ ಕೊಟ್ಟು ಯಾರಿಗಾದ್ರೂ ಆಹಾರವನ್ನ ದಾನವಾಗಿ ಕೊಡ್ಬೇಕು, ಅಥವಾ ಹೋಮವನ್ನ ಮಾಡಿಸ್ಕೊಳ್ಬೇಕು, ಅಥವಾ ನಾಯಿಗಳಿಗೆ ಆಹಾರವನ್ನ ಹಾಕ್ಬೇಕು. ಮತ್ತೆ ಕ್ಷೇತ್ರ ಪಾಲನನ್ನು ಆರಾಧನೆ ಮಾಡ್ಕೊಳ್ಬೇಕು. ಯಾಕೆ ಆಹಾರವನ್ನು ಕೊಡ್ಬೇಕು? ಒಬ್ಬರೇ ಮಾಡ್ಬಾರ್ದು. ಯಾಕಂದ್ರೆ ಭೂ ಈ ಭೂಮಿ ವಿಚಾರ ಅಂತ ಬಂದಾಗ ಪಿತೃದೋಷಗಳಿದ್ದಾಗ ಕುಟುಂಬಸ್ಥರೆಲ್ಲರಿಗೂ ಸಹ ಅದು ಶಾಪನೋ ದೋಷನೋ ಬಂದಿರುತ್ತೆ. ಅಣ್ಣ ತಮ್ಮಂದಿರು, ಅಕ್ಕ ತಂಗಿರು, ಮಕ್ಕಳು ಇವರೆಲ್ಲರೂ ಸೇರಿ ಸಮ ಪ್ರಮಾಣದಲ್ಲಿ ಹಣವನ್ನ ಕೊಡ್ಬೇಕು. ಮತ್ತೆ ಆ ಹಣದಿಂದಲೇ ಇದೆಲ್ಲವನ್ನ ಮಾಡ್ಕೊಳ್ಬೇಕು. ಈ ರೀತಿ ಮಾಡಿದಾಗ ಭೂಮಿ ಮೇಲೆ ಇರ್ತಕ್ಕಂಥ ದೋಷಗಳೆಲ್ಲವೂ ಸಹ ದೂರ ಆಗಿ ಬರ್ಬೇಕಾಗಿರ್ತಕ್ಕಂಥ ಆಸ್ತಿ ಬರುತ್ತೆ, ಒಳ್ಳೇದಾಗುತ್ತೆ. ಇದೆಲ್ಲದರ ಜೊತೆಗೆ ಮನಸ್ಸು ಸಹ ವಿಶಾಲವಾಗಿ, ಶಾಂತವಾಗಿ, ಸಮಾಧಾನವಾಗಿ ದುಡಿಯುವಂತಹ ನಿಷ್ಠೆ, ಶ್ರಮ ಅನ್ನೋದು ಇರ್ಬೇಕಾಗುತ್ತೆ. ಮತ್ತೆ ಪ್ರತಿ ಸಲ ಒಳ್ಳೇದನ್ನಷ್ಟೇ ಯೋಚನೆ ಮಾಡ್ಬೇಕಾಗುತ್ತೆ. ನಮ್ ಬಂದ್ರಾಯ್ತು ಹೋದ್ರಾಯ್ತು ಅಂತ ನೆಗೆಟಿವ್ ಆಗೋ ನೆಗ್ಲೆಕ್ಟ್ ಆಗೋ ಮಾತಾಡಬಾರ್ದು.
ಅಥವಾ ಯಾರು ಮೋಸ ಮಾಡಲ್ಲ ಅಂತನೋ, ಅಥವಾ ಏನಾಗುತ್ತೆ ಬಿಡು ಅಂತನೋ ವಿಪರೀತ ನಂಬತಕ್ಕಂಥದ್ದು, ನಂಬಿ ನಂತರ ಮೋಸ ಹೋಗ್ತಕ್ಕಂಥದ್ದು, ಅಥವಾ ಸಮಯವನ್ನು ವ್ಯರ್ಥ ಮಾಡಿ ಕಡೇ ಕಾಲದಲ್ಲಿ ಯೋಚನೆ ಮಾಡೋದು, ಇದು ಯಾವುದನ್ನು ಮಾಡಬಾರ್ದು. ಯಾವಾಗ ಯಾವಾಗ ಏನೇನು ಸರಿ ಮಾಡ್ಕೊಳ್ಬೇಕು, ಕೂತು ಎಲ್ಲವನ್ನ ಸರಿ ಮಾಡ್ಕೊಂಡು, ಆಗ್ಲಿಲ್ಲ ಅಂತಂದಾಗ ಈ ತರದ ಪರಿಹಾರಗಳನ್ನ ಮಾಡ್ಕೊಂಡು ವ್ಯವಸ್ಥಿತವಾದ ಜೀವನವನ್ನ ಮಾಡ್ಕೊಂಡು ಸಂತೋಷವಾಗಿ ಬದುಕುವಂತಹ ಒಂದು ಆಲೋಚನೆಯನ್ನ ಮಾಡಿ ಸದಾ ನಗ್ನಗ್ತಾ ಇರಿ, ಒಳ್ಳೇದನ್ನೇ ಕೇಳ್ತಾ ಇರಿ, ಒಳ್ಳೇದನ್ನೇ ಮಾತಾಡಿ, ಒಳ್ಳೇದನ್ನೇ ಮಾಡ್ತಾ ಇರಿ.